Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತೀನಿ. ಸೊ ನಾನು ಕೂಡ ಆರಾಮಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ gruhalakshmi ಯೋಜನೆ ಹತ್ತನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಿದೆ. ತುಂಬಾ ಜನರಿಗೆ ಹತ್ತನೇ ಕಂತಿನ ಹಣ ಉಚಿತ ಎರಡು ಸಾವಿರ ಹಣ ಸಿಕ್ಕಿದೆ. ಅದರ ಜೊತೆಗೆ ಸ್ನೇಹಿತರೆ, ರೇಷನ್ ಕಾರ್ಡ್ ಇರುವಂತಹ ಮಹಿಳೆಯರಿಗೆ ಸೊ ಎ ಪಿ ಎಲ್ ಇರ್ಬೋದು, B P L ration card ಇರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್ ಇರ್ಬೋದು, ಕೇಂದ್ರ ಸರ್ಕಾರದಿಂದ ಆರು ಸಾವಿರ ಸಿಗುವಂತಹ ಒಂದು ಹೊಸ ಯೋಜನೆ ಜಾರಿಗಾಗಿದೆ. ಸೊ ಈ ಯೋಜನೆಗೆ ಪ್ರತಿಯೊಬ್ಬ ಮಹಿಳೆಯರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು, ಯಾವುದೇ ರೀತಿಯಾಗಿ ರಿಸ್ಟ್ರಿಕ್ಷನ್ ಇಲ್ಲ. ಅದರ ಜೊತೆಗೆ ಕೆಲವೊಂದಿಷ್ಟು ರೂಲ್ಸ್ಗಳಿದೆ ಸ್ನೇಹಿತರೆ. ಆ ರೂಲ್ಸ್ಗಳನ್ನ ನೀವೇನಾದ್ರೂ ಫಾಲೋ ಆದಲ್ಲಿ ಖಂಡಿತವಾಗ್ಲೂ ಅರ್ಜಿಯನ್ನ ಸಲ್ಲಿಸಬಹುದು, ಯಾವುದೇ ರೀತಿ ಕೊನೆ ದಿನಾಂಕ ಇಲ್ಲ. ಸೊ ಆರು ಸಾವಿರ ಹಣವನ್ನ ಪಡ್ಕೊಳ್ಬಹುದು ಸ್ನೇಹಿತರೆ. ಹಾಗೇನೆ ಈಗಾಗಲೇ gruhalakshmi ಯೋಜನೆಯ ಉಚಿತ ಎರಡು ಸಾವಿರ ಹಣ ಬರ್ದೇ ಇದ್ದವರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಒಂದು ಗುಡ್ ನ್ಯೂಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ಎಷ್ಟೋ ಜನರ gruhalakshmi ಯೋಜನೆಯ ಅರ್ಜಿ ಹಾಕಿರುವಂತದ್ದು ಸೊ ಇದ್ದಕ್ಕಿದ್ದಂಗೆ ರಿಜೆಕ್ಟ್ ಆಗಿದೆ. ಅಂದ್ರೆ ನೀವು ಟ್ಯಾಕ್ಸ್ ಪೇ ಮಾಡದೇ ಇರ್ಬೋದು, ಬಟ್ ನೀವು ಹಾಕಿರುವಂತ ಅರ್ಜಿ ರಿಜೆಕ್ಟ್ ಆಗಿರುವಂತ ಕಾರಣಕ್ಕೋಸ್ಕರ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆ ಸ್ಪಷ್ಟನೆ ಏನು, ಏನ್ ಮಾಡ್ಬೇಕಾಗತ್ತೆ ಹಣ ಬರ್ದೇ ಇದ್ದವರು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಮಾಹಿತಿ ಗೊತ್ತಾಗಲ್ಲ. ಪೂರ್ತಿ ವಿಡಿಯೋನ ನೋಡಿ, ಚಾನಲ್ಗೆ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ಗೃಹ gruhalakshmi ಯೋಜನೆಯ ಬಗ್ಗೆ ನಾನು ನಿಮ್ಗೆ ಒಂದು ಸ್ಪಷ್ಟನೆಯನ್ನ ಕೊಡ್ತೀನಿ. ಸೊ gruhalakshmi ಯೋಜನೆ ಹಣ ಹತ್ತು ಕಂತಿನ ಹಣ ಜಮಾ ಆಗಿದೆ. ತುಂಬಾ ಜನ ಅನ್ಕೊಂಡಿರ್ತೀರ ನಮ್ಗೆ ಹತ್ತನೇ ಕಂತಿನ ಹಣ ರಿಲೀಸ್ ಆಗಿಲ್ಲ, ಇದು ಸುಳ್ಳು ಮಾಹಿತಿ ಅಂತ. ಖಂಡಿತ ಇಲ್ಲ. ಸೊ ಹತ್ತು ಕಂತಿನ ಹಣ ರಿಲೀಸ್ ಆಗಿದೆ, ಸಾಕಷ್ಟು ಜನರಿಗೆ ಇದ್ರ ಜಮಾ ಸಿಕ್ಕಿದೆ, ಅಂದ್ರೆ ಹಣ ಕ್ರೆಡಿಟ್ ಆಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು, ಡಿಸ್ಟಿಕ್ ವೈಸ್ ಎಲ್ಲೂ ಕೂಡ ಹಣವನ್ನ ವರ್ಗಾವಣೆ ಮಾಡಿಲ್ಲ ಸರ್ಕಾರದ ಕಡೆಯಿಂದ. ಸೊ ಅವರು ಏನು ರ್ಯಾಂಡಮ್ ಆಗಿ ಹಣವನ್ನ ಪ್ರತಿ ಸರಿ ವರ್ಗಾವಣೆ ಮಾಡ್ತಾರೋ ಅದೇ ರೀತಿಯಾಗಿ ಹಣವನ್ನ ವರ್ಗಾವಣೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ತುಂಬಾ ಜನರಿಗೆ ಏನ್ ಡೌಟ್ ಅಂದ್ರೆ, ಸೊ ಲಾಸ್ಟ್ ಮಂತ್ ನಮ್ಗೆ ಬೇಗ ಹಣ ಬಂದಿತ್ತು, ಈ ಮಂತ್ ಯಾಕೆ ಲೇಟ್ ಆಗಿ ಬಂದಿದೆ ಅಂತ. ಸೊ ಇಲ್ಲಿ ಒಂದೇ ಸರಿ ಹಾಕೋದಿಲ್ಲ ಅಲ್ವಾ ನಿಮ್ಗೆ. ಲಾಸ್ಟ್ ಮಂತ್ ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ಒಂದೇ ತಿಂಗಳಲ್ಲಿ ರಿಲೀಸ್ ಆದಂಗ ಆಯ್ತು. ಸೊ ಈ ಹತ್ತನೇ ಕಂತಿನ ಹಣ ರಿಲೀಸ್ ಆಗಿಲ್ಲ ಅಂದ್ರೆ ಯೋಚನೆ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಒಳಗಡೆನೆ gruhalakshmi ಯೋಜನೆ ಹತ್ತನೇ ಕಂತಿನ ಹಣ ಕೂಡ ಜಮಾ ಆಗತ್ತೆ. ನೋಡ್ಬೋದು ನೀವು, ಹೋದ್ ತಿಂಗಳಲ್ಲಿ ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ಬೇಗ ಬೇಗ ರಿಲೀಸ್ ಆಯ್ತು. ಲಾಸ್ಟ್ ಮಂತ್ ಅಲ್ಲೆಲ್ಲ ಸ್ವಲ್ಪ ನಿಮ್ಗೆ ಒಂದ್ ತಿಂಗಳು ಕೂಡ ಟೈಮ್ ತಗೊಂಡಿದೆ ಕೆಲವರಿಗೆ ಹಣ ಬರ್ಲಿಕ್ಕೆ. ಸೊ ಅದಕ್ಕೋಸ್ಕರ ಟೈಮ್ ತಗೊಳತ್ತೆ, ಯೋಚನೆಯನ್ನ ಮಾಡಕ್ ಹೋಗ್ಬೇಡಿ. ಹಣ ಬರ್ದೇ ಇದ್ದವರು ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ಬರ್ದೇ ಇದ್ದವರು ನಿಮ್ಗೆ ಇಪ್ಪತ್ತೈದನೇ ತಾರೀಕು ನಂತರ, ಸೊ ಅಥವಾ ನಾಳೆ ನಾಡ್ದಲ್ಲಿ ಇದೇ ಇಪ್ಪತ್ತೈದನೇ ತಾರೀಕು ಒಳಗಡೆನೆ ಹಣವನ್ನ ಹಾಕುವಂತ ಕೆಲಸವನ್ನ ಸರ್ಕಾರ ಮಾಡುತ್ತೆ. ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ gruhalakshmi ಯೋಜನೆ ಒಂದು ಮತ್ತು ಎರಡನೇ ಕಂತಿನ ಹಣ ಬಂತು, ಆಮೇಲೆ ಹಣ ಬರ್ದೇ ಇಲ್ಲ ಅನ್ನೋರು, ಸೊ ದಯವಿಟ್ಟು ನೀವು ಹಾಕಿರುವಂತ ಅರ್ಜಿ, gruhalakshmi ಯೋಜನೆಗೆ ಹಾಕಿರುವಂತ ಅರ್ಜಿ ರಿಜೆಕ್ಟ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ತುಂಬಾ ಜನ gruhalakshmi ಯೋಜನೆಗೆ ಅರ್ಜಿ ಹಾಕಿದವರ ಮಹಿಳೆಯರ ಏನ್ ಅರ್ಜಿ ಇರುತ್ತೆ ಅದು ರಿಜೆಕ್ಟ್ ಆಗಿದೆ, ಅವರಿಗೆ ಎರಡ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇಲ್ಲ. ಸೊ ನೀವು ಎಲ್ಲಿ ಚೆಕ್ ಮಾಡಬೇಕು ಅಂತ ನೋಡಿದ್ರೆ ಬ್ಯಾಂಗ್ಳೂರ್ ಒನ್ ಅಥವಾ ಕರ್ನಾಟಕ ಒನ್ ಅಲ್ಲಿ ಹೋಗಿ ಚೆಕ್ ಮಾಡಿಸಿದ್ರೆ ಸೊ ನಿಮ್ಮ ಅರ್ಜಿ ರಿಜೆಕ್ಟ್ ಆಗಿದೆಯಲ್ಲ ಗೊತ್ತಾಗುತ್ತೆ. ಯಾಕಂದ್ರೆ ತುಂಬಾ ಜನ ಮಹಿಳೆಯರಿಗೆ ಈ ತರ ಪ್ರಾಬ್ಲಮ್ ಆಗಿರೋ ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ನೀವು ಹಾಕಿರುವಂತ ಅರ್ಜಿ ರಿಜೆಕ್ಟ್ ಆಗಿದೆಯೋ ಇಲ್ಲ ಅಂತ ಒಮ್ಮೆ ಚೆಕ್ ಮಾಡಿ ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ಇಲ್ಲ ರಿಜೆಕ್ಟ್ ಆಗಿಲ್ಲ, ಎಲ್ಲ ಕೂಡ ಸರಿ ಇದೆ ಅಂದ್ರೆ ಉಚಿತ ಎರಡು ಸಾವಿರ ಹಣ ಬರುತ್ತೆ, ಯೋಚನೆಯನ್ನ ಮಾಡಕ್ ಹೋಗ್ಬೇಡಿ. ಸೊ ಇನ್ನು ಮದ ಮತ್ತೊಂದು ವಿಷಯನ ತಿಳಿಸ್ಕೊಟ್ಟಿದೆ. ಇಲ್ಲಿ ರೇಷನ್ ಕಾರ್ಡ್ ಇರುವಂತಹ ಮಹಿಳೆಯರಿಗೆ ಉಚಿತ ಆರು ಸಾವಿರ ಹಣ ಸಿಗತ್ತೆ. ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಮಾಹಿತಿ ಸ್ನೇಹಿತರೆ. ಇದು ಒಂದು ಹೊಸ ಯೋಜನೆ ಅಂತಾನೆ ಹೇಳ್ಬೋದು. ಇದು gruhalakshmi ಯೋಜನೆ ಅಲ್ಲ, ಅದು ಬಿಟ್ಟು ಬೇರೆ ಯೋಜನೆ. ಸೊ ಈ ಯೋಜನೆಗೆ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ನೀವು ಹೊಸದಾಗಿ ಅರ್ಜಿಯನ್ನ ಹಾಕಿ ದಾಖಲಾತಿಗಳು ಎಲ್ಲವೂ ಕೂಡ ಸರಿ ಇದ್ರೆ ಖಂಡಿತ ನಿಮ್ಗೆ ಆರು ಸಾವಿರ ಹಣ ಕ್ರೆಡಿಟ್ ಆಗತ್ತೆ. ಇಲ್ಲಿ ಅರ್ಜಿಯನ್ನ ಹಾಕ್ಲಿಕ್ಕೆ ಯಾವುದೇ ರೀತಿ ವಯೋಮಿತಿ ಇಲ್ಲ. ಸೊ ಜೊತೆಗೆ ಜಿ ಎಸ್ ಟಿ ಪೇಯರ್ ಅಥವಾ D G S T payer ಅಲ್ದವ್ರು ಮಾತ್ರ ಹಾಕ್ಬೇಕು ಅಂತ ಎಲ್ಲೂ ಕೂಡ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ. ಕೆಲವೊಂದಿಷ್ಟು ಕಂಡೀಷನ್ಗಳನ್ನ ಕೂಡ ಕೊಟ್ಟಿದ್ದಾರೆ. ಸೊ ಅರ್ಜಿಯನ್ನ ಹಾಕ್ಲಿಕ್ಕೆ ಏನೇನ್ ಬೇಕು ಅಂತ ಮೊದಲನೇ ದಾಖಲಾತಿಗಳನ್ನ ನೋಡಿದರೆ, ಸೊ ಮೊದಲನೇದಾಗಿ ರೇಷನ್ ಕಾರ್ಡ್ ಬೇಕೇ ಬೇಕಾಗತ್ತೆ. ಹಾಗೆ ಯಾರು ಅರ್ಜಿಯನ್ನ ಸಲ್ಲಿಸ್ತಾರೋ ಅವರ ಆಧಾರ್ ಕಾರ್ಡ್ ಬೇಕಾಗತ್ತೆ. ಹಾಗೆ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ, ಅದರ ಜೊತೆಗೆ ಸ್ನೇಹಿತರೆ ಸೊ ನೀವು ಬ್ಯಾಂಕ್ ಪಾಸ್ಬುಕ್ ಇರುತ್ತಲ್ಲ, ಬ್ಯಾಂಕ್ ಪಾಸ್ಬುಕ್ ಮತ್ತೆ ಅಕೌಂಟ್ ನಂಬರ್ ಎರಡೂ ಬೇಕಾಗತ್ತೆ. ಇಷ್ಟಿದ್ರೆ ಸಾಕು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಆಗತ್ತೆ ಸ್ನೇಹಿತರೆ. ಸೊ ಯಾವ ಯಾವ ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ನೋಡಿದರೆ, ಸೊ ಯಾರು ಪ್ರೆಗ್ನೆಂಟ್ ವುಮೆನ್ ಇರ್ತಾರೋ, ಅಂದ್ರೆ ಗರ್ಭಿಣಿಯರು ಯಾರು ಇರ್ತಾರೋ ಆ ಗರ್ಭಿಣಿಯರು ಇರುವಂತಹ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ಅರ್ಜಿಯನ್ನ ಸಲ್ಲಿಸಬಹುದು. ಯೋಜನೆಯ ಹೆಸರು ಬಂದ್ಬಿಟ್ಟು ಮಾತೃ ಬೃಂದ ಯೋಜನೆ ಅಂತ ಹೇಳ್ಬಿಟ್ಟು. ಸೊ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಬ್ಯಾಂಗ್ಳೂರ್ ಒನ್ ಅಥವಾ ಕರ್ನಾಟಕ ಒನ್, ಹಾಗೇನೆ ಗ್ರಾಮ್ ಒನ್ ಅಲ್ಲಿ ಹೋಗಿ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲೂ ಹೋಗಿ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲಿಕ್ಕೆ ಯಾವುದೇ ರೀತಿ ಚಾರ್ಜಸ್ ಆಗಲ್ಲ. ಆರು ಸಾವಿರ ಹಣವನ್ನ ಕೊಡ್ತಾರೆ ಪ್ರೆಗ್ನೆಂಟ್ ವುಮೆನ್ ಅಂತ ಹೇಳ್ಬಿಟ್ಟು. ಸೊ ಇದೊಂದು ಒಳ್ಳೆ ಯೋಜನೆ. ಈಗ ನೋಡ್ಬೋದು, ನಿಮ್ಮ ಅಕ್ಕಪಕ್ಕದಲ್ಲಾಗಿರ್ಬೋದು ಅಥವಾ ನಿಮ್ಮ ರಿಲೇಟಿವ್ಸ್ ಅಲ್ಲಿ ಆಗಿರ್ಬೋದು, ಯಾರು ಪ್ರೆಗ್ನೆಂಟ್ ಇದ್ರೆ ಅವ್ರಿಗೆ ಒಂದು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಒಂದು ಒಳ್ಳೆ ಅವಕಾಶ. ಸೊ ಅವರಿಗೆ ಈ ಮಾಹಿತಿಯನ್ನ ತಿಳಿಸ್ಕೊಡಿ. ಯಾಕಂದ್ರೆ ಆರು ಸಾವಿರ ರೂಪಾಯಿ ಅಮೌಂಟ್ ಅನ್ನೋದು ಕಮ್ಮಿ ಅಮೌಂಟ್ ಅಲ್ಲ, ಯಾಕಂದ್ರೆ ಒಂದು ಬಿಗ್ ಅಮೌಂಟ್ ಅಂತಾನೆ ಹೇಳ್ಬೋದು. ಯಾವುದಕ್ಕಾದ್ರೂ ಹೆಲ್ಪ್ಫುಲ್ ಆಗುತ್ತೆ. ಸೊ ಅವ್ರ ಹಾಸ್ಪಿಟಲ್ ಚಾರ್ಜಸ್ ಆಗಿರ್ಬೋದು ಅಥವಾ ಏನೋ ಒಂದು ಕೇರಿಗೆ ಅದು ಯೂಸ್ ಆಗತ್ತೆ ಅಂತ ನನ್ನ ಅಭಿಪ್ರಾಯ. ಆರು ಸಾವಿರ ಸಿಗತ್ತೆ. ಸೊ ಇದು ಆರು ಸಾವಿರ ಹಣ ಹೇಗೆ ಸಿಗತ್ತೆ ಅಂದ್ರೆ ಇದನ್ನ ನಾಲ್ಕು ಕಂತುಗಳ ತರ ಡಿವೈಡ್ ಮಾಡ್ತಾರೆ. ಸೊ ಫಸ್ಟ್ ತಿಂಗಳಲ್ಲಿ ಒಂದ್ ಸಾವಿರ ಬರುತ್ತೆ, ಎರಡನೇ ತಿಂಗಳಲ್ಲಿ ಎರಡ್ ಸಾವಿರ ಬರುತ್ತೆ, ಹಾಗೆ ಮೂರನೇ ತಿಂಗಳಲ್ಲಿ ಎರಡ್ ಸಾವಿರ ಕ್ರೆಡಿಟ್ ಆಗುತ್ತೆ, ಹಾಗೆ ನಾಲ್ಕನೇ ತಿಂಗಳಲ್ಲಿ ಒಂದು ಸಾವಿರ ಕ್ರೆಡಿಟ್ ಆಗುತ್ತೆ. ಟೋಟಲ್ ಆಗಿ ಆರು ಸಾವಿರ ಸಿಗುವಂತ ಒಂದು ಯೋಜನೆ. ಹಾಗೆ ಇದಕ್ಕೆ ಏನು ನಾವು A P L ration card ಇದ್ರೆ ನಮ್ಗೆ ಸಿಗಲ್ವಾ, B P L ration card ಇದ್ರೆ ಮಾತ್ರನಾ ಅಂತ ಖಂಡಿತ ಇಲ್ಲ. ಇಲ್ಲಿ ಯಾವುದೇ ರೀತಿಯಾಗಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹೇಳಿಲ್ಲ, ಇಷ್ಟೇ ಇರುವಂತದ್ದು. ಮತ್ತೊಂದು ದಾಖಲಾತಿ ಏನ್ ಬೇಕಂದ್ರೆ ಯಾರು ಪ್ರೆಗ್ನೆಂಟ್ ಆಗಿರ್ತಾರೋ ಅವರಿಗೆ ಈಗ ನೋಡ್ಬೋದು ಗೌರ್ಮೆಂಟ್ ಹಾಸ್ಪಿಟಲ್ ಕಡೆಯಿಂದ ತಾಯಿ ಕಾರ್ಡ್ ಅಂತ ಕೊಡ್ತಾರೆ, ತಾಯಿ ಕಾರ್ಡ್ ಬೇಕಾಗತ್ತೆ. ಹಾಗೆ ಹಸ್ಬೆಂಡಿನ ಆಧಾರ್ ಕಾರ್ಡ್ ಇದ್ರೆ ಸಾಕು, ಆರಾಮಾಗಿ ಅರ್ಜಿಯನ್ನ ಸಲ್ಲಿಸ್ಬೋದು. ಹಾಗೆ ನಿಮ್ಮ ರೇಷನ್ ಕಾರ್ಡಲ್ಲಿ ನಿಮ್ಮ ಹೆಸರು ಇರಬೇಕಾಗತ್ತೆ. ಸೊ ಇದಿಷ್ಟೇ ಬೇಕಾಗಿರುವಂಥ ದಾಖಲಾತಿಗಳು. ಸೊ ನೀವೇನಾದ್ರೂ ನಿಮ್ಮ ರಿಲೇಟಿವ್ಸು ಅಥವಾ ಅಕ್ಕಪಕ್ಕದಲ್ಲಿ ಯಾರು ಪ್ರೆಗ್ನೆಂಟ್ ವುಮೆನ್ ಇದ್ರೆ ದಯವಿಟ್ಟು ಅವರಿಗೆ ತಿಳಿಸ್ಕೊಡಿ. ಅವರು ಕೂಡ ಅರ್ಜಿಯನ್ನ ಹಾಕಿ ಇದರ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ. ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಯೋಜನೆ. ಯೋಜನೆ ಹೆಸರು ಮಾತೃ ಬೃಂದ ಯೋಜನೆ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಯೋಜನೆಯ ಬೆನಿಫಿಟ್ ಕೂಡ ಚೆನ್ನಾಗಿದೆ, ಯೋಜನೆಯ ಉದ್ದೇಶವೂ ಕೂಡ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಎಷ್ಟೋ ಜನ ಈಗ ನೀವು ಯೋಚನೆ ಮಾಡ್ಬೋದು, ಕೆಲವರು ನಮ್ಗೇನು ಆರ್ ಸಾವಿರ ರೂಪಾಯಿ ನೆಸೆಸಿಟಿ ಇಲ್ಲ, ಬರೀ ಆರ್ ಸಾವಿರ ರೂಪಾಯಿ ಮಾತ್ರ ಕೊಡೋದ ಅಂತ. ಇಲ್ಲ, ತುಂಬಾ ಜನಕ್ಕೆ ಇದರಿಂದ ತುಂಬಾ ಅನುಕೂಲ ಇದೆ ಅಂತಾನೆ ಹೇಳ್ಬೋದು. ಆರ್ ಸಾವಿರ ರೂಪಾಯಿ ಅನ್ನೋದು ಕಡಿಮೆ ಅಮೌಂಟ್ ಅಲ್ಲ, ಖಂಡಿತವಾಗ್ಲೂ ಒಂದು ದೊಡ್ಡ ಅಮೌಂಟು. ಸೊ ಯಾರಾದ್ರೂ ನಿಮ್ಗೆ ರಿಲೇಟಿವ್ಸು ಅಥವಾ ಈಗ ನಿಮ್ಮ ಊರಲ್ಲಿ ಆಶಾ ಕಾರ್ಯಕರ್ತರು ಇರ್ತಾರಲ್ವಾ, ಸೊ ಆಶಾ ಕಾರ್ಯಕರ್ತರಿಗೆ ಗೊತ್ತಿರುತ್ತೆ, ಅವರಿಗೆ ಇದ್ರ ಬಗ್ಗೆ ಸ್ವಲ್ಪ ಅವ್ರಿಗೆ ಆಲ್ರೆಡಿ ಬಂದಿರುತ್ತೆ ಮಾಹಿತಿ. ಸೊ ಅವ್ರನ್ನ ಕೇಳಿದ್ರು ಕೂಡ ನಿಮ್ಗೆ ಏನೇನು ದಾಖಲಾತಿ ಬೇಕು ಅಂತ ಇನ್ನೊಮ್ಮೆ ಹೇಳ್ತಾರೆ. ಬೇಕಾಗುವಂಥದ್ದು ಇಷ್ಟೇ ದಾಖಲಾತಿ. ಸೊ ಹೋಗಿ ನೀವು ಆರಾಮಾಗಿ ಅರ್ಜಿಯನ್ನ ಸಲ್ಲಿಸ್ಬೋದು ಸ್ನೇಹಿತರೆ. ದಯವಿಟ್ಟು ಯಾರು ನಿಮ್ಮ ಅಕ್ಕಪಕ್ಕದವರು ಅಥವಾ ನಿಮ್ಮ ರಿಲೇಟಿವ್ಸ್ ಅಲ್ಲೋ ಅಥವಾ ನಿಮ್ಗೆ ಯಾರು ಗೊತ್ತಿರೋರು ಪ್ರೆಗ್ನೆಂಟ್ ವುಮೆನ್ಸ್ ಇದ್ರೆ ದಯವಿಟ್ಟು ಅವರಿಗೆ ತಿಳಿಸ್ಕೊಡಿ, ಅವರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಸವಲತ್ತುಗಳನ್ನ ಎಲ್ಲರೂ ಕೂಡ ಪಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಸೊ ಎಷ್ಟೇ ಶ್ರೀಮಂತರಾಗಿದ್ರು ಎಷ್ಟೇ ಬಡವರಾಗಿದ್ರು ಪ್ರತಿಯೊಂದು ಸರ್ಕಾರದ ಬೆನಿಫಿಟ್ಗಳನ್ನ ಪ್ರತಿಯೊಬ್ಬರು ಕೂಡ ಪಡ್ಕೊಳ್ಬೇಕು. ಯಾಕಂದ್ರೆ ಎಲ್ಲರೂ ಕೂಡ ಚುನಾವಣೆಗೆ ಮತವನ್ನ ಹಾಕ್ತೀವಿ, ಹಾಗೆ ಅದರ ಬೆನಿಫಿಟ್ ಅನ್ನ ಕೂಡ ಎಲ್ಲರೂ ಕೂಡ ಪಡ್ಕೊಳೋಕೆ ಹಕ್ಕನ್ನ ಅರ್ಹತೆ ಕೂಡ ಎಲ್ಲರಿಗೂ ಇರತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಇನ್ನೇನು ನಾಳೆನೇ ಎಲೆಕ್ಷನ್ ಬಂದೇ ಬಿಡ್ತು. ಸೊ ಎರಡನೇ ಹಂತದ ಎಲೆಕ್ಷನ್ ನಾಳೆ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲರೂ ಕೂಡ ತಪ್ಪದೆ ನೀವು ಮತದಾನ ಮಾಡಿ. ಸೊ ನಿಮ್ಮ ಊರಲ್ಲಿ ಯಾರು ಒಳ್ಳೆಯ ವ್ಯಕ್ತಿಯನ್ನ ನಿಂತಿರ್ತಾರೋ ಅವರನ್ನ ಗೆಲ್ಲಿಸುವಂತ ಪ್ರಯತ್ನ ಸೊ ಎಲ್ಲರೂ ಮಾಡೋಣ. ಯಾರು ಕೂಡ ತಪ್ಪದೆ ವೋಟ್ ಮಾಡೋದನ್ನ ಮರಿಬೇಡಿ. ಸೊ ಟೈಮ್ ಆಯ್ತು, ಯಾರು ಹೋಗ್ತಾರೆ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಾಳೆ ಸೋಮವಾರ ಆಗಿರೋದ್ರಿಂದ ಪ್ರತಿಯೊಬ್ರು ಕೂಡ ಮತದಾನವನ್ನ ಮಾಡಿ ಸೊ ನಿಮ್ಮ ಹಕ್ಕನ್ನ ಚಲಾಯಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿಯೊಬ್ಬರು ಕೂಡ ಹೋಗಿ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನಲ್ಲಿ ನಾನು ನಿನ್ನೆ ಜ್ಯುವೆಲರಿ ಕಲೆಕ್ಷನ್ ವಿಡಿಯೋನ ಹಾಕಿದ್ದೀನಿ, ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್. ಇಲ್ಲಿ ನಾನು ಒಂದು ಗ್ರಾಮಿಂದ ಇರುವಂತಹ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಗಳನ್ನು ಕೂಡ ಹಾಕಿದ್ದೀನಿ. ಇನ್ನೇನು ಅಕ್ಷಯ ತೃತೀಯ ಕೂಡ ಬಂದೇ ಬಿಡ್ತು. ಸೊ ನೀವೇನಾದ್ರೂ ಕಡಿಮೆ ಗ್ರಾಮಲ್ಲಿ ಮಾಂಗಲ್ಯ ಚೈನ್ ಅಥವಾ ಲಾಂಗ್ ಹಾರ, ಹಾಗೆ ನೆಕ್ಲೆಸ್ ಸೆಟ್ಗಳು, ಹಾಗೇನೆ ನೀವು ನೋಡ್ಬೋದು ಕಿವಿಯ ಓಲೆಗಳನ್ನಾಗಿರ್ಬೋದು, ಹಾಗೇನೆ ನೀವು ನೆಕ್ಲೆಸ್ಗಳನ್ನ ತಗೊಳ್ಬೇಕು ಕಡಿಮೆ ಗ್ರಾಮಲ್ಲಿ ಅಂತಿದ್ರೆ ದಯವಿಟ್ಟು ನಾನು ನಿನ್ನೆ ಹಾಕಿರುವಂತಹ ವಿಡಿಯೋಗಳನ್ನ ಚೆಕ್ ಮಾಡಿ. ಇವೆಲ್ಲವೂ ಕೂಡ ನೈನ್ ಒನ್ ಸಿಕ್ಸ್ ಜ್ಯುವೆಲರಿ ಆಗಿರುತ್ತೆ. ಸೊ ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನೀವು ನನ್ನ ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ ಅಲ್ಲೂ ಕೂಡ ಫಾಲೋ ಮಾಡ್ಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.